ಅವರಲ್ಲಿ ವಿದ್ಯಾಭ್ಯಾಸ ಇತ್ತು, ಅದನ್ನ ಬರೆದಿಟ್ಟಿದ್ದಾಗಿಯೂ ಸಹ ಅದಕ್ಕೆ ಅವ್ರು ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯಕ್ಕೆ ಬೆಂಕಿ ಇಡುವಂತ ಕಾರ್ಯಕ್ರಮನೂ ಅಲ್ಲಿ ಕಲ್ಯಾಣದಲ್ಲಿ ಆಯ್ತು. ಇನ್ನೂ ಈ ತರದ ಹಲವಾರು ವಿಷಯಗಳಿದೆ. ಏನು ನಮ್ಮ ಬಸವಣ್ಣನವರು ಈ ಕೆಳವರ್ಗವನ್ನ ಎತ್ತಿ ಇಡ್ಬೇಕಂತ ಬಂದಾಗ ಅವರನ್ನ ಕಲ್ಯಾಣದಿಂದ ಓಡಿಸಿ ಅವ್ರನ್ನ ಕೊಲೆ ಮಾಡುವಂತ ಕೃತ್ಯವು ಈ ಸಮಾಜದಲ್ಲಿ ನಡೀತಿದೆ. ಅಂತ ಮೇಲ್ವರ್ಗದ ವ್ಯಕ್ತಿ ನಮ್ಮ ಪರವಾಗಿ ಹೋರಾಡಿದಾಗ ಆಗುವಂತ ಘಟನೆನೂ ಅದು ಆಗಿರುವಂತ ಕಾಲ ಅದು. ಇನ್ನ ಅಸ್ಪೃಶ್ಯ ವರ್ಗದಲ್ಲಿ ಇವರು ವಚನಕಾರರಾಗಿ ಗುಪ್ತ ಶಿವಭಕ್ತನಾಗಿ ಶಿವನನ್ನೇ ಒಲಿಸಿಕೊಂಡು ತನ್ನ ಎಡೆಯೊಳಗೆ ಅಂಬಲಿ ಉಂಡು ಹೋಗ್ತಾನಂತ ಹೇಳಿ ಕರಿಕಾಲದ ಚೋಳ ಅಂತ ಹೇಳಿ ಒಬ್ಬ ರಾಜ, ಕಂಚಿಪುರದ ರಾಜ, ಅಭೂತಪೂರ್ವ ಶಿವಭಕ್ತ ಅಂತ ಹೇಳಿ ಹೇಳ್ತಾರ ಇವ್ರ ಕಥೆಯೊಳಗೆ ಕೇಳಿದಾಗ. ಅಂತ ವ್ಯಕ್ತಿ ಈತನ ಹುಡುಕೊಂಡು ಬಂದು ಈತಗ ಗಣ ಅನ್ನುವಂತ ಒಂದು ಗಣ ಶಿವಶರಣ ಅನ್ನುವಂತ ಬಿರುದನ್ನ ಕೊಡ್ತಾರ. ಸಿಂಪಲ್ ಆಗಿ ನಾವು ನೋಡ್ಕೊಂಡು ನಿನ್ನೆ ಮೊನ್ನೆ ಇದಕ್ಕಿನ ಮೊದಲು ನಮ್ಗೆ ಗೊತ್ತಿಲ್ಲ, ಬಸವಣ್ಣನವರು ಈ ವರ್ಗಕ್ಕ ಉಣದೇ ಇರುವಾಗ ಅಂಬಲಿಯ ಗತಿಯಾಗಿತ್ತು. ಅದನ್ನ ತಮ್ಮ ವಚನಗಳ ಮುಖಾಂತರ ಹೇಳ್ತಾರ. ಏನಂತ ಹೇಳಿ, ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆಯ ತುಪ್ಪದ ಬಳಿಕ ಕಿಚ್ಚಡೆಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಅಂಬಲಿಯ ನೇಮದಾರನು ಕಾಣೆ ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ ಅಂತ ಹೇಳಿ ಬಸವಣ್ಣನವರು ಅವತ್ತಿನ ಕಾಲದಾಗ ಹೇಳ್ತಾರ. ಅಂತ ಶ್ರೇಷ್ಠ ಅಂಬಲಿಗಾಗಿ ಏನೋ ಶಿವನೇ ಒಲಿದು ಬಂದ ಅಂತ ಹೇಳಿ ಅವತ್ತಿನ ಕಾಲಘಟ್ಟದಲ್ಲಿ. ಇವತ್ತ ಶಿವನು ಒಲಿದು ಬರೋದಿಲ್ಲ, ಅದನ್ನ ನಾವು ನಂಬಕ್ಕೂ ಆಗೋದಿಲ್ಲ, ಅದು ದೂರದ ಕಾಲ. ಆದ್ರೆ ಅವತ್ತ ಅಂತ ದಿನಮಾನದಾಗ ಬಸವಣ್ಣನವರ ಶಿವಶರಣ ಮಾದಾರ ಚೆನ್ನಯ್ಯನ ಬಗ್ಗೆ ಹೇಳ್ತಾರಂತಂದ್ರ ಅದು ಅಭೂತಪೂರ್ವ. ಅವರ ಆ ಒಂದು ಒಳಗಿರುವಂತ ಶಕ್ತಿ ಅಲ್ಲಿಗಿದ್ದೂ ಸಹ ಬೆಳಕಿಗೆ ಬರದೇ ಇರೋ ಕಾರಣ ಅವ್ರು ಹುಟ್ಟಿರುವಂತ ಜಾತಿ. ಸೊ ಈ ಜಾತಿ ಅಂತ ಬಳವಳಿಯಲ್ಲಿ ಸಿಕ್ಕು ಅದಾಗಿನೂ ಇವತ್ತ ನಾವು ನಮ್ಮ ಹಿರಿಯರ ಮುಖಾಂತರ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಕತ್ತೀವಿ. ನಮ್ಮಲ್ಲಿ ಯಾವ್ಯಾವ ಶರಣರಿದ್ರು, ನಮ್ಮಲ್ಲಿ ಯಾವ್ಯಾವ ಸಾಹಿತ್ಯ ಇತ್ತು, ನಮ್ಮಲ್ಲಿ ಇನ್ನೇನೆಲ್ಲ ನಮ್ಮ ದಲಿತ ಏನು ಸಂಸ್ಕೃತಿಗಳಿತ್ತು, ಅದನ್ನ ಹೆಕ್ಕಿ ತೆಗೆಯುವಂತ ಕಾರ್ಯಕ್ರಮ ನಮ್ಮ ಹಿರಿಯರ ಮುಖಾಂತರ ನಾವು ಇನ್ನು ಮುಂದೆ ಕೈ ಚಾಚ್ತೀವಿ ಅಂತ ಹೇಳ್ತಾ ಮುಂದೆ ಆ ಶಿವಶರಣ ಮಾದಾರ ಚೆನ್ನಯ್ಯನವರು ಬರೆದಂತ ಒಂದೆರಡು ಏನೋ 10 ವಚನಗಳು ಮಾತ್ರ ಸಿಕ್ಕಿದೆ ಇಲ್ಲಿವರೆಗೂ, ಬರೀ 10 ವಚನ. ಅವರ ನಾಮಾಂಕಿತ ಏನಂತ ಈಗ ನಮ್ಮ ಹಲಿಗೆಯವರು ಅದನ್ನ ಓದಿ ಹೇಳ್ತಾರ. ಅದು ಮೊಬೈಲ್ ನೆಟ್ ಸಿಕ್ಕಿರೋದ್ರಿಂದ ಅದನ್ನ ಓದಿ ಹೇಳ್ಬೇಕಂತೇಳಿ ಹಲಿಗೆಯವ್ರು ಕೇಳ್ಕೊಂತಾರೆ.
ಮಾಡಿ.
ಬರಬರ ಓದಿ ಹೇಳಪ್ಪ ನೀನು.
ಶ್ರೀ ಮಾದಾರ ಚೆನ್ನಯ್ಯನ 900
ಒಂದ್ ಸ್ವಲ್ಪ ಸೌಂಡ್ ಜಾಸ್ತಿ ಆಗ್ಬೇಕು, ಇಲ್ಲಾಂದ್ರೆ ಮೈಕ್ ಬಂದ್ ಮಾಡಿ ಮಾತಾಡ್ರಿ. ನಿಂದ ಸೌಂಡ್ ಜಾಸ್ತಿ ಮಾಡ.
ಶ್ರೀ ಮಾದಾರ ಚೆನ್ನಯ್ಯ ಶಿವಶರಣರ 954ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಆದ್ಯ ವಚನಕಾರ ಹಾಗೂ ಗಣ ಶರಣರಲ್ಲಿ ಮಾದಾರ ಚೆನ್ನಯ್ಯನವರು ಅಗ್ರಗಣ್ಯರು. ಅಂಥವರ ವಚನಗಳಲ್ಲಿ ಕೇವಲ 10 ವಚನಗಳು ಸಿಕ್ಕಿರ್ತವೆ. ಅದರಲ್ಲಿ ನಾನು ಒಂದು ವಚನವನ್ನು ಹೇಳುತ್ತೇನೆ. ಕಾಯಕ ಸುಳ್ಳು ಸುಳ್ಳು ಹುಳ್ಳು ಕರ್ಪೂರ ಪೂಜೆ ಬೇಕೆಂಬುವರು ಜೀವನ ಸಂಚಾರಕ್ಕುಳ್ಳ ಲೆಕ್ಕ ಜ್ಞಾನವರಿಯಬೇಕೆಂಬುವರು ಜ್ಞಾನ ಧ್ಯಾನಿಸಿ ಕಾಬಲ್ಲೆ ಕಾಯ ಕರ್ಮದಿಂದ ಮುಕ್ತಿಯೋ ಜೀವನ ಜೀವನ ಜ್ಞಾನದಿಂದ ಮುಕ್ತಿಯೋ ಜ್ಞಾನ ಧ್ಯಾನದಿಂದ ಮುಕ್ತಿಯೋ ಧ್ಯಾನಿಸಿ ಕಾಲ ಕುರುಹಿ ಎಂದೆನಿಸಿ ಬಾರ ತೋರ ಕೈಯೊಳಿ ಕತ್ತಿ ಆಡಿಕೊಂಬಬೇಡ ಹರಿ ನಿಜ ಆತ್ಮ ರಾಮ ರಾಮ.
ಧನ್ಯವಾದಗಳು. ನಮ್ಮ ವಚನವನ್ನ ಅಲ್ಲಿಗೆ ಅವ್ರಿಗೆ.
ಪೂಜಾ ಆಗೈತೆ.